ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಿನಿಮಾ ಸ್ವಾರಸ್ಯಗಳು, ಸಾಧಕರ ಸನ್ನಿಧಿ ಈ ಸರಣಿಗಳಲ್ಲಿ ನಾವು ಎಷ್ಟೋ ಜನ ಕಲಾವಿದರ ಪರಿಚಯವನ್ನು ನಿಮಗೆ ಮಾಡಿಕೊಡ್ತೀವಿ. ವೀಕ್ಷಕರಿಗೆ ಅವರ ಮುಖ ಪರಿಚಯ ಇರುತ್ತೆ, ಆದರೆ ಅವರ ಹೆಸರೇನು, ಅವರು ಏನೆಲ್ಲ ಸಾಧನೆ ಮಾಡಿದ್ದಾರೆ ಈ ಬಗ್ಗೆ ತಿಳುವಳಿಕೆ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಸಂಚಿಕೆಯನ್ನು ಸಾಕಷ್ಟು ಜನ ನೋಡ್ತಾರೆ, ಜೊತೆಗೆ ಕಮೆಂಟ್ಗಳನ್ನು ಕೂಡ ಹಾಕ್ತಾರೆ. ಆದರೆ ಕಲಾವಿದರಲ್ಲದೆ ಅಷ್ಟೇ ಪ್ರಾಮುಖ್ಯತೆಯಿಂದ ಹಿನ್ನೆಲೆಯಲ್ಲಿ ದುಡಿದಂಥ ತಂತ್ರಜ್ಞರ ಬಗ್ಗೆ, ನಿರ್ದೇಶಕರ ಬಗ್ಗೆ ನಾವು ಅಧ್ಯಯನ ಮಾಡಿ ಸರಣಿಯನ್ನು, ಸಂಚಿಕೆಗಳನ್ನು ಮಾಡಿದಾಗ ಎಷ್ಟೋ ಜನ ಅದಕ್ಕೆ ಸಕಾರಾತ್ಮಕವಾಗಿ ಪ್ರೋತ್ಸಾಹವನ್ನು ಕೊಡಲ್ಲ. ಅದಕ್ಕೆ ಉದಾಹರಣೆಯಾಗಿ ನಾವು ಮಾಡಿದಂಥ ಕೆಲವು ಸರಣಿಗಳನ್ನು ಇಲ್ಲಿ ಹೆಸರಿಸಬಹುದು. ಸಿಂಗ್ ಠಾಕೂರ್ ಅವರ ಬಗ್ಗೆ, ಕೆಂಪರಾಜ ಅರಸ್ ಅವರ ಬಗ್ಗೆ, ಎಸ್ ಕೆ ಕರೀಂ ಖಾನ್ ಅವರ ಬಗ್ಗೆ, ಮೊಹಮ್ಮದ್ ಪೀರ್ ಅವರ ಬಗ್ಗೆ, ಹೀಗೆ ಅನೇಕ ದಿಗ್ಗಜರ ಬಗ್ಗೆ ನಾವು ಸಂಚಿಕೆಗಳನ್ನು, ಸರಣಿಗಳನ್ನು ಮಾಡಿದ್ದೀವಿ. ಆದರೆ ಅವುಗಳ ವೀಕ್ಷಣೆಯ ಸಂಖ್ಯೆಯನ್ನು ನೋಡಿದಾಗ ನಮಗೆ ಎಲ್ಲೋ ಒಂದು ಕಡೆ ನಿರಾಸೆ ಆಗುತ್ತೆ. ಯಾಕೆಂದರೆ ತೆರೆಯ ಮೇಲೆ ಕಾಣಿಸುವ ಕಲಾವಿದರಷ್ಟೇ ಪರಿಶ್ರಮವನ್ನು ಆ ಹಿನ್ನೆಲೆಯಲ್ಲಿರುವ ತಂತ್ರಜ್ಞರು ಕೂಡ ಹಾಕಿರ್ತಾರೆ. ಅವರ ಒಂದು ಕೊಡುಗೆಯನ್ನು ನಾವು ಗಮನಿಸಬೇಕಾಗುತ್ತೆ. ಹಾಗೆ ಗಮನಿಸದೇ ಇದ್ದರೆ ನಾವು ಎಲ್ಲೋ ಒಂದು ಕಡೆ ಕೃತಜ್ಞರಾಗ್ತೀವಿ ಅನ್ನೋ ಅಂತ ಅನಿಸುತ್ತೆ. ಅಂಥದ್ದೇ ಒಂದು ವ್ಯಕ್ತಿತ್ವದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ. ನೋಡಿ, ಇವರ ತಂದೆ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಲೋಕಸಭಾ ಸದಸ್ಯರಾಗಿದ್ದವರು. ಅಂದರೆ ಒಬ್ಬ ಸಂಸದರು, ಅಂದರೆ ಎಂ ಪಿಯ ಮಗನಾಗಿ ರಾಜಕೀಯದಲ್ಲಿ ತಮ್ಮ ಭವಿಷ್ಯವನ್ನು ಕಂಡುಕೊಳ್ಳಬಹುದಾಗಿದ್ದಂಥ ಒಬ್ಬ ವ್ಯಕ್ತಿ ಅದರಿಂದ ದೂರ ಸರಿದು ಕಲೆಯನ್ನು ಆರಿಸಿಕೊಂಡು ಆ ಕ್ಷೇತ್ರದಲ್ಲಿ ಯಾವುದೇ ಒಂದು ರಾಜಕೀಯವನ್ನು ಮಾಡದೆ ತಮ್ಮ ಸಾಧನೆಯನ್ನು ತಾವು ಸಾಧಿಸಿ ಹೊರಟು ಹೋದರು. ಅಂಥ ವ್ಯಕ್ತಿಯ ಬಗ್ಗೆ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅವರು ಬೇರೆ ಯಾರೂ ಅಲ್ಲ, ಟಿ ಎಸ್ ರಂಗ ಅವರು. ಹಿಂದೆ ನಾವು ಸಾಂದರ್ಭಿಕವಾಗಿ ಕೆಲವು ಸಂಚಿಕೆಗಳಲ್ಲಿ ಒಂದೇ ಹೆಸರಿನ ಬೇರೆ ಬೇರೆ ವ್ಯಕ್ತಿಗಳು ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಾಗ ಅವರ ಬಗ್ಗೆ ಒಂದು ಗೊಂದಲ ವೀಕ್ಷಕರಿಗೆ ಇರುತ್ತೆ, ಅದನ್ನು ಹೇಳಿದ್ವು. ಆ ಸಂದರ್ಭದಲ್ಲಿ ವಿಕ್ರಮ್ ಪ್ರೊಡಕ್ಷನ್ಸ್ನ ಬಿ ಎಸ್ ರಂಗ ಅವರು, ಕಲಾವಿದರಾದ ಎಡಕಲ್ಲು ಗುಡ್ಡದ ಮೇಲೆ ಚಿತ್ರದ ರಂಗ ಅವರು, ಅವರ ಜೊತೆಯಲ್ಲಿ ನಿರ್ದೇಶಕ ಟಿ ಎಸ್ ರಂಗ ಅವರ ಬಗ್ಗೆ ಕೂಡ ಪುಟ್ಟದಾಗಿ ಪ್ರಸ್ತಾಪ ಮಾಡಿದ್ವು. ಇವತ್ತು ವಿಸ್ತಾರವಾಗಿ ಅವರ ಜೀವನ ಚರಿತ್ರೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಆಚಾರ್ಯ ಪಾಠಶಾಲೆಯ ಬಳಿ ನರಸಿಂಹರಾಜ ಕಾಲೋನಿಯಲ್ಲಿ ನೆಲೆಸಿದ್ದಂಥ ಟಿ ಆರ್ ಶಾಮಣ್ಣನವರು ಒಬ್ಬ ಸಜ್ಜನ ರಾಜಕಾರಣಿ, ಕಾರ್ಪೊರೇಟರ್ ಹಂತದಿಂದ ಸಂಸದರಾಗುವವರೆಗೆ ಬೆಳೆದವರು. ಅಷ್ಟೆಲ್ಲ ಬೆಳೆದರೂ ಸಹ ಅವರು ಓಡಾಡ್ತಾ ಇದ್ದಿದ್ದು ಸಾಮಾನ್ಯ ಜನರಂತೆ ಒಂದು ಆಟೋದಲ್ಲಿ. ಅದೇ ರೀತಿ ಸರಳತೆಯ ಮೂರ್ತಿಯಾಗಿದ್ದಂಥ tsranga ಅವರು ರಾಜಕೀಯದಿಂದ ದೂರ ಬಂದು ಕನ್ನಡ ರಂಗಭೂಮಿ ಹಾಗೂ ಚಲನಚಿತ್ರ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಸಾಕಷ್ಟು ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡಿದ್ರು. ಆದರೆ ಅವರಿಗೆ ಸಿಗಬೇಕಾದಂಥ ಮನ್ನಣೆ, ಗೌರವ ಸಿಗಲಿಲ್ಲ ಅನ್ನೋದು ನೋವಿನ ಸಂಗತಿ. ಯಾಕೆಂದರೆ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ನಂತರ ಕನ್ನಡ ಹೊಸ ಅಲೆಯ ಚಿತ್ರಗಳ ಭರಾಟೆ ಆರಂಭ ಆಯಿತು. ಆಗ ಗಿರೀಶ್ ಕಾರ್ನಾಡ್ ಅವರು, ಬಿ ವಿ ಕಾರಂತ್ ಅವರು, ಗಿರೀಶ್ ಕಾಸರವಳ್ಳಿಯವರು, ಬರಗೂರು ರಾಮಚಂದ್ರಪ್ಪನವರು, we are K Prasad ಅವರು, ನಾಗಾಭರಣ, ಸುರೇಶ್ ಹೆಬ್ಳಿಕರ್, ಹೀಗೆ ದೊಡ್ಡ ದಂಡೆ ಕನ್ನಡ ಬೆಳ್ಳಿ ತೆರೆಗೆ ಲಗ್ಗೆ ಇಟ್ಟಿದ್ದುಂಟು. ಆ ದಿನಗಳಲ್ಲಿ ಮಹತ್ವದ ಚಿತ್ರಗಳನ್ನು ಕೊಟ್ಟು ಅವರು ಒಂದು ಹೊಸ ಅಲೆಯ ಪ್ರಕಾರವನ್ನು ಕನ್ನಡದಲ್ಲಿ ಬೆಳೆಸಿದರು. ಅವರ ಜೊತೆ ಜೊತೆಯಲ್ಲೇ ಬಂದವರು tsranga ಅವರು. ನೋಡಿ, ಚಿತ್ರರಂಗದಲ್ಲಿ ಸಹ ಕೆಲವರಿಗೆ ಸ್ವಲ್ಪವೇ ಸಾಧನೆ ಮಾಡಿದ್ರೂ ಸಹ ಅದಕ್ಕಿಂತ ಮಿಗಿಲಾದಂಥ ಸ್ಥಾನಮಾನಗಳು, ಗೌರವ, ಮನ್ನಣೆ ಇವೆಲ್ಲವೂ ಸಿಗೋದನ್ನು ನಾವು ನೋಡಿರ್ತೀವಿ. ಯಾಕೆಂದರೆ ತಮ್ಮ ಚಾಕಚಕ್ಯತೆಯಿಂದ ಅದನ್ನು ಅವರು ಸಾಧಿಸಿರ್ತಾರೆ. ಆದರೆ tsranga ಅಂಥವರು ತಮ್ಮ ಪಾಡಿಗೆ ತಾವು ಕೆಲಸವನ್ನು ಮಾಡಿಕೊಂಡು ಹೋಗ್ತಾರೆ. ಯಾವುದೇ ಒಂದು ಚಾಕಚಕ್ಯತೆಯಿಂದ ಸ್ಥಾನಮಾನಗಳನ್ನು ಗಳಿಸಿಕೊಳ್ಳುವ ನಿಟ್ಟಿನಲ್ಲಿ ಕೆಲಸ ಮಾಡೋದಿಲ್ಲ. ಹಾಗಾಗಿ ಅವರು ಒಂದು ರೀತಿಯಲ್ಲಿ ಎಲೆಮರೆಯ ಕಾಯಿಯಾಗಿಯೇ ಉಳಿತಾರೆ. tsranga ಅವರು ಜನಿಸಿದ್ದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ. ಕನ್ನಡ ಹೊಸ ಅಲೆಯ ಚಿತ್ರಗಳು ಆರಂಭವಾದ ಮೇಲೆ ಅವರು ಆ ತಂಡಗಳ ಜೊತೆಯಲ್ಲಿ ಸೇರಿಕೊಂಡರು. ಅದಕ್ಕೆ ಅವರಿಗೆ ವೇದಿಕೆಯಾಗಿದ್ದು ರಂಗಭೂಮಿ. ಬಿ ವಿ ಕಾರಂತರು ಹುಟ್ಟುಹಾಕಿದ ಬೆಂಗಳೂರು ನಗರ ಕಲಾವಿದರು ಬೆನಕ, ಆ ತಂಡದ ಒಬ್ಬ ಸದಸ್ಯರಾಗಿ ಅವರು ಸತ್ತವರ ನೆರಳು, ಹಯವದನ ಇಂಥ ನಾಟಕಗಳಲ್ಲಿ ತೊಡಗಿಕೊಂಡಿದ್ದವರು. ಕಲಾಕ್ಷೇತ್ರದಲ್ಲಿ ಇಂಥ ನಾಟಕಗಳಲ್ಲಿ ಅವರ ಪ್ರತಿಭೆಯನ್ನು ಕಣ್ಣಾರೆ ಕಂಡವರು ನಾವು. ಆದರೆ ಗಾಂಧಿ ಬಜಾರ್ನಲ್ಲಿ ಅವರು ಸಾಮಾನ್ಯವಾದ ಒಂದು ಖದ್ದರ್ ಪ್ಯಾಂಟನ್ನು ಧರಿಸಿ, ಒಂದು ಜುಬ್ಬ ಧರಿಸಿ, ಹೆಗಲಿಗೆ ಒಂದು ಬುದ್ಧಿಜೀವಿಗಳ ರೀತಿಯಲ್ಲಿ ಒಂದು ಬ್ಯಾಗನ್ನು ತಗಲಾಕೊಂಡು ತಮ್ಮ ಪಾಡಿಗೆ ತಾವು ನಡ್ಕೊಂಡು ಹೋಗೋದನ್ನು ನೋಡಿದಾಗ ಇದೇ ವ್ಯಕ್ತಿನ ನಾವು ರಂಗದ ಮೇಲೆ ನೋಡಿದ್ದು ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಸರಳವಾಗಿದ್ದವರು tsranga ಅವರು. ಇವತ್ತು ಐವತ್ತನೇ ವರ್ಷಾಚರಣೆಯಲ್ಲಿರುವ ಚೋಮನದುಡಿ ಕನ್ನಡ ಚಿತ್ರರಂಗದ ಒಂದು ಮೈಲಿಗಲ್ಲು. ಆ ಚಿತ್ರದ ನಿರ್ಮಾಣದಲ್ಲಿ ಹಾಗೂ ಕಂಠದಾನ ಕಲಾವಿದರಾಗಿ ಸಹ ದುಡಿದವರು tsranga ಅವರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಮೊದಲ ಬಾರಿಗೆ ಕೃಷ್ಣ ಆಲ್ನಹಳ್ಳಿಯವರ ಒಂದು ಕಥೆ ಗೀಜಗನಗೂಡು, ಅದನ್ನು ಬೆಳ್ಳಿ ತೆರೆಗೆ ಅಳವಡಿಸ್ತಾರೆ. ಅಲ್ಲಿ ಎಚ್ ಜಿ ಸೋಮಶೇಖರ್ ರಾವ್, ಕೋಕಿಲಾ ಮೋಹನ್ ಅವರಂಥ ಕಲಾವಿದರಿದ್ದರು.
ಆ ಚಿತ್ರದಲ್ಲಿಯೇ ಭರವಸೆಯನ್ನು ಮೂಡಿಸಿದಂಥ tsranga ಅವರು ಅದೇ ವರ್ಷ ನಾಗಾಭರಣ ಅವರ ಮೊದಲ ನಿರ್ದೇಶನದ ಚಿತ್ರ ಗ್ರಹಣ, ಆ ಚಿತ್ರಕ್ಕಾಗಿ ಚಿತ್ರಕಥೆಯನ್ನು ಸಿದ್ಧ ಮಾಡುವುದಕ್ಕೆ ಟಿ ಎಸ್ ನಾಗಾಭರಣ ಅವರ ಜೊತೆಯಲ್ಲಿ ದುಡಿದವರು. ಈ ಒಂದು ಚಿತ್ರಕಥೆಗೆ ಆ ವರ್ಷದ ರಾಷ್ಟ್ರೀಯ ಪ್ರಶಸ್ತಿ ಇವರಿಬ್ಬರಿಗೂ ಸಂದಾಯವಾಯಿತು. ಗೀಜಗನಗೂಡು, ಗ್ರಹಣ ಚಿತ್ರಗಳ ಜೊತೆ ಜೊತೆಯಲ್ಲಿ tsranga ಅವರು ಉತ್ತರ Karnataka ದ ಒಂದು ಸುಂದರವಾದ ಕಥೆಯನ್ನು ಸಾವಿತ್ರಿ ಎನ್ನುವ ಹೆಸರಿನಲ್ಲಿ ಬೆಳ್ಳಿ ತೆರೆಗೆ ಅದೇ ವರ್ಷ ಅಳವಡಿಸಿದ್ರು. ಆ ಚಿತ್ರಕ್ಕೆ ಆ ವರ್ಷದ ಎರಡನೆಯ ಶ್ರೇಷ್ಠ ಚಿತ್ರ ಎನ್ನುವ ಪ್ರಶಸ್ತಿ ಲಭ್ಯವಾಯಿತು. ಮೊದಲನೆಯ ಶ್ರೇಷ್ಠ ಚಿತ್ರ ಪ್ರಶಸ್ತಿ ಅವರೂ ಕೆಲಸ ಮಾಡಿದ್ದಂಥ ಗ್ರಹಣ ಚಿತ್ರಕ್ಕೆ ಲಭ್ಯವಾಯಿತು. ಸಾವಿತ್ರಿ ಚಿತ್ರದಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ದ ಅಶ್ವಿನಿ ಅವರನ್ನೇ tsranga ಅವರು ಪ್ರೀತಿಸಿ ಮದುವೆಯಾದರು. ಅವರಿಬ್ಬರಿಗೆ ತನ್ವಿ ಎನ್ನುವ ಒಬ್ಬ ಮಗಳು ಕೂಡ ಇದ್ದಾರೆ. ನರಸಿಂಹರಾಜ ಕಾಲೋನಿಯಲ್ಲಿ ಕೃತಿ ಎನ್ನುವ ಹೆಸರಿನ ಮನೆಯಲ್ಲಿ tsranga ಅವರು ವಾಸವಿದ್ದರು. ಪ್ರಯೋಗ ಎನ್ನುವ ತಮ್ಮದೇ ಆದ ಒಂದು ನಾಟಕ ತಂಡವನ್ನು ಕೂಡ ಕಟ್ಟಿಕೊಂಡು ಸಾಕಷ್ಟು ರಂಗ ಸಾಧನೆಯನ್ನು ಮಾಡಿದಂಥವರು. ನೋಡಿ, ಬೆಂಗಳೂರಿನ ನರಸಿಂಹರಾಜ ಕಾಲೋನಿಯಂಥ ಪ್ರದೇಶದಲ್ಲಿ ಹುಟ್ಟಿ ಬೆಳೆದ tsranga ಅವರು ಆಕರ್ಷಿತರಾಗಿದ್ದು ಉತ್ತರ Karnataka ದ ಕಡೆಗೆ. ಸಾಮಾನ್ಯವಾಗಿ ರಾಜ್ಯದ ಜನ ಎಲ್ಲೆಡೆಯಿಂದ ಬೆಂಗಳೂರಿನತ್ತ ಆಕರ್ಷಿತರಾಗಿ ಇಲ್ಲಿಗೆ ಬಂದು ಸೆಟ್ಲ್ ಆಗ್ತಾರೆ. ಆದರೆ tsranga ಅವರು ಸದಾಕಾಲ ಬೆಂಗಳೂರಿನಿಂದ ದೂರದ ಉತ್ತರ Karnataka ಕ್ಕೆ ಹೆಚ್ಚಾಗಿ ಹೋಗ್ತಾ ಇದ್ರು. ಅದೇನೋ ಒಂದು ರೀತಿಯ ಆಕರ್ಷಣೆ, ಅಲ್ಲಿನ ಕಥೆಗಳನ್ನೇ ಅವರು ಚಲನಚಿತ್ರಗಳಿಗೆ ಅಳವಡಿಸಿದ್ದು, ಅಲ್ಲಿನ ಒಬ್ಬ ಕಲಾವಿದೆಯನ್ನೇ ಅವರು ವಿವಾಹವಾಗಿದ್ದು. ಈ ಎಲ್ಲ ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ Karnataka ಹಾಗೂ ಮಹಾರಾಷ್ಟ್ರ ಗಡಿ ಪ್ರದೇಶದ ಒಂದು ಕಥೆ ದೇವದಾಸಿ ಪದ್ಧತಿಯ ಮೇಲೆ ಬೆಳಕು ಬೀರುವಂಥ ಗಿದ್ ಎನ್ನುವ ಚಿತ್ರವನ್ನು ಹಿಂದಿ ಭಾಷೆಯಲ್ಲಿ ತೆರೆಗೆ ತರ್ತಾರೆ. ಆ ಚಿತ್ರದಲ್ಲಿ smitapatil, ನಾನಾ ಪಾಟೇಕರ್, ಓಂ ಪುರಿ ಅವರಂಥ ಅವತ್ತಿನ ದಿಗ್ಗಜ ಕಲಾವಿದರನ್ನು tsranga ಅವರು ನಿರ್ದೇಶನ ಮಾಡ್ತಾರೆ. ಆ ಚಿತ್ರ ದೇವದಾಸಿ ಪದ್ಧತಿಯ ಮೇಲೆ ಬೆಳಕು ಚೆಲ್ಲುವ ಕಾರಣಕ್ಕೆ ಹಾಗೂ ಸಮರ್ಥವಾದ ಒಂದು ನಿರೂಪಣೆ ಇದ್ದ ಕಾರಣಕ್ಕೆ ಆ ವರ್ಷ ರಾಷ್ಟ್ರೀಯ ಪ್ರಶಸ್ತಿಗಳ ವಿಭಾಗದಲ್ಲಿ ಜ್ಯೂರಿಗಳ ಒಂದು ವಿಶೇಷ ಬಹುಮಾನಕ್ಕೆ ಪಾತ್ರವಾಗಿತ್ತು. ಇವು tsranga ಅವರ ಬಹುಮುಖ್ಯವಾದ ಕೆಲವು ಮೈಲಿಗಲ್ಲುಗಳು. ಇದಲ್ಲದೆ ಅವರು ದೂರದರ್ಶನಕ್ಕಾಗಿ ಸರಣಿಯನ್ನು ನಿರ್ದೇಶನ ಮಾಡಿದ್ದುಂಟು, ಬೇರೆ ಕೆಲವು ಚಿತ್ರಗಳಲ್ಲಿ ತೊಡಗಿಕೊಂಡಿದ್ದುಂಟು. ರಾವ್ ಬಹದ್ದೂರ್ ಅವರ ಗ್ರಾಮಾಯಣವನ್ನು ಒಂದು ಸುಂದರವಾದ ಚಿತ್ರವನ್ನಾಗಿ ಮಾಡಬೇಕು ಅನ್ನುವ ಆಸೆ ಕೂಡ ಅವರಿಗಿತ್ತು. ಸದಾಕಾಲ ತಮ್ಮ ನಿವಾಸದಲ್ಲಿ ರಂಗಭೂಮಿಯ ಪ್ರತಿಭೆಗಳನ್ನು ಸೇರಿಸಿಕೊಂಡು ರಂಗಗೀತೆಗಳನ್ನು ಹಾಡ್ತಾ ಸಾಕಷ್ಟು ವಿಚಾರ ಮಂಥನದಲ್ಲಿ ತೊಡಗ್ತಾ ಇದ್ದರು. ಆ ನೆನಪುಗಳನ್ನು ಅವರ ಮಿತ್ರರಾದಂಥ ಜಗದೀಶ್ ಕೊಪ್ಪ ಅವರು tsranga ಅವರು ನಿಧನರಾದ ಸಂದರ್ಭದಲ್ಲಿ ತಮ್ಮ ಭೂಮಿಗೀತ ಎನ್ನುವ ಒಂದು ಬ್ಲಾಗ್ನಲ್ಲಿ ಬರೆದುಕೊಂಡಿದ್ದಾರೆ. ನೋಡಿ, ಪ್ರೇಕ್ಷಕರು ಸಾಮಾನ್ಯವಾಗಿ ಚಲನಚಿತ್ರಗಳನ್ನು ಒಂದಕ್ಕಿಂತ ಹೆಚ್ಚು ಬಾರಿ ನೋಡೋದನ್ನು ನಾವು ನೋಡಿದ್ದೀವಿ. ನಾವು ಸಹ ಎಷ್ಟೋ ಚಿತ್ರಗಳನ್ನು ಒಂದಕ್ಕಿಂತ ಹೆಚ್ಚು ಬಾರಿ ವೀಕ್ಷಣೆ ಮಾಡಿದ್ದೀವಿ. ಅದಕ್ಕೆ ಬೇರೆ ಬೇರೆ ಕಾರಣಗಳಿವೆ. ಆದರೆ ರಂಗಭೂಮಿಯಲ್ಲಿ ನಡೀತಾ ಇದ್ದಂಥ ಆವತ್ತಿನ ಪ್ರಯೋಗಗಳನ್ನು ಒಂದಕ್ಕಿಂತ ಹೆಚ್ಚು ಬಾರಿ ನೋಡುವಷ್ಟು ಪ್ರಭಾವಶಾಲಿಯಾಗಿ ನಾಟಕಗಳು ಇರ್ತಾ ಇದ್ವು. ಸತ್ತವರ ನೆರಳು ನಾಟಕವನ್ನು ನಾನು ಅದು ಎಷ್ಟು ಬಾರಿ ನೋಡಿದ್ದೀನೋ ಲೆಕ್ಕನೇ ಇಲ್ಲ. ಮೂಢನಂಬಿಕೆಗಳ ಆಧಾರದ ಮೇಲೆ ಒಂದು ಧಾರ್ಮಿಕ ಸಂಸ್ಥೆ ಹೇಗೆ ಕೆಲಸ ಮಾಡುತ್ತೆ, ಅಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳು ಹೇಗೆ ಆ ಒಂದು ಸಂಸ್ಥೆಯನ್ನು ಹಿಡಿತದಲ್ಲಿ ಇಟ್ಕೊಂಡಿರ್ತಾರೆ ಅನ್ನುವಂಥ ಕಥೆಯನ್ನು ಸುಂದರವಾಗಿ ಹೇಳ್ಕೊಂಡು ಹೋಗಿದ್ದಾರೆ. ಜಿ ಬಿ ಜೋಶಿಯವರ ಕೃತಿ ಅದು. ಅದನ್ನು ಬಿ ವಿ ಕಾರಂತರು ರಂಗಕ್ಕೆ ತಂದಿದ್ದು. ಆ ನಾಟಕದಲ್ಲಿ ನಿರೂಪಣೆಯೇ ಒಂದು ಹೊಸತನ. ಒಂದು ಮೇಳ ಪುರಂದರದಾಸರ ಕೃತಿಗಳನ್ನು ಹಾಡ್ತಾ ಹಿನ್ನೆಲೆಯಿಂದ ಬಂದು ಕಥೆಯನ್ನು ಒಂದೊಂದು ದೃಶ್ಯದ ನಂತರ ಮುಂದುವರಿಸುವಂಥ ಒಂದು ನಿರೂಪಣೆಯನ್ನು ಅಲ್ಲಿ ನೀವು ನೋಡಬಹುದು. ಆ ನಿರೂಪಕರಾಗಿ tsranga ಹಾಗೂ ಸುರೇಶ್ ಹೆಬ್ಳಿಕರ್ ಅವರು ಎರಡು ಬದಿಗಳಲ್ಲಿ ನಿಂತು ತಮ್ಮ ಕಂಚಿನ ಕಂಠದಿಂದ ಆ ನಾಟಕದ ಒಂದು ವೃತ್ತಾಂತವನ್ನು ನಮಗೆ ದಾಟಿಸುವಲ್ಲಿ ಯಶಸ್ವಿ ಆಗ್ತಾಯಿದ್ರು. ಒಂದು ರೀತಿಯಲ್ಲಿ ವಿದ್ಯುತ್ ಚಾಲಿತ ನಡೆ ಅಂತ ಕರಿಬೋದು, ಅಂದರೆ ಎಲೆಕ್ಟ್ರಾನಿಕ್ ಮೂಮೆಂಟ್ ಅಂತೀವಲ್ಲ, ಆ ರೀತಿಯಲ್ಲಿ ಇಡೀ ನಾಟಕವನ್ನು ಬಹಳ ಸ್ಪಷ್ಟತೆಯಿಂದ ನಿರೂಪಣೆ ಮಾಡಿದ್ದಂಥ ಒಂದು ಉದಾಹರಣೆ ಸತ್ತವರ ನೆರಳು. ಅನೇಕ ನಾಟಕಗಳು ಅದೇ ರೀತಿ ಇರ್ತಾಯಿದ್ವು. ಯಾಕೆಂದರೆ ಆವತ್ತು ಒಂದು ನಾಟಕ ಅಂದರೆ ಇವತ್ತಿನ ಒಂದು ಸಿನಿಮಾ ಪ್ರಾಜೆಕ್ಟ್ಗಿಂತ ಹೆಚ್ಚು ಶ್ರದ್ಧೆಯಿಂದ ಕೆಲಸ ಮಾಡ್ತಾಯಿದ್ರು. ಹಾಗಾಗಿಯೇ ಕನ್ನಡ ರಂಗಭೂಮಿ, ಅದರಲ್ಲೂ ಹವ್ಯಾಸಿ ರಂಗಭೂಮಿ ಅಷ್ಟೊಂದು ಶ್ರೀಮಂತವಾಗಿ ಬೆಳೆದಿದ್ದು. ಅಲ್ಲಿ tsranga ಅಂಥವರ ಕೊಡುಗೆ ಬಹಳ ದೊಡ್ಡದು. ಯಾವುದೇ ಒಂದು ವಿಚಾರದ ಬಗ್ಗೆ ಮಾತನಾಡುವಾಗ ಗಂಭೀರವಾಗಿ ನಿಖರವಾಗಿ ಮಾತನಾಡಬಲ್ಲವರಾಗಿದ್ದವರು tsranga. ಹಾಗಾಗಿ ಅವರ ಸುತ್ತ ಸದಾಕಾಲ ರಂಗಾಸಕ್ತರು ನೆರೆದಿರ್ತಾ ಇದ್ದರು. ಆದರೆ ಎರಡು ಸಾವಿರದ ಹದಿನೈದರ ನಂತರ ಅವರಿಗೆ ಸಕ್ಕರೆ ಕಾಯಿಲೆ ಉಲ್ಬಣವಾಗಿದ್ದರಿಂದಾಗಿ ಸಾಕಷ್ಟು ಆರೋಗ್ಯದಲ್ಲಿ ಏರುಪೇರುಗಳಾಗ್ತಾ ಇತ್ತು. ಜೊತೆಗೆ ಚಿತ್ರರಂಗದಲ್ಲಿ ಅವರು ಇಷ್ಟೆಲ್ಲ ಸಾಧನೆಗಳನ್ನು ಮಾಡಿದ್ರೂ ಸಹ ಸಿಗಬೇಕಾದಂಥ ಒಂದು ಗೌರವ ಅವರಿಗೆ ಸಿಗಲಿಲ್ಲ. ಕೊನೆಗೆ ಏಪ್ರಿಲ್ ತಿಂಗಳ ಎಂಟನೇ ತಾರೀಕು ಎರಡು ಸಾವಿರದ ಹದಿನೆಂಟು ಅವರು ಹೃದಯಾಘಾತದಿಂದ ನಮ್ಮನ್ನು ಅಗಲಿ ಹೋದರು. ಆದರೆ ಜಗದೀಶ್ ಕೊಪ್ಪ ಅವರು ಅದೇ ದಿನ ಈ ಲೇಖನವನ್ನು ಪ್ರಕಟಿಸಿದ್ದಾರೆ. ಅಲ್ಲಿ ತಮ್ಮ ನೋವನ್ನು ಹೇಳ್ಕೊಂಡಿದ್ದಾರೆ. ಇಂಥ ಒಬ್ಬ ನಿರ್ದೇಶಕನನ್ನು, ಇಷ್ಟೆಲ್ಲ ಸಾಧನೆ ಮಾಡಿರುವ, ಕನ್ನಡ ರಂಗಭೂಮಿ ಹಾಗೂ ಚಿತ್ರರಂಗಕ್ಕೆ ಕೊಡುಗೆಗಳನ್ನು ಕೊಟ್ಟಿರುವಂಥ tsranga ಅವರನ್ನು, ಅವರ ಸಾವನ್ನು ಯಾವುದೇ ಮಾಧ್ಯಮ ಕನಿಷ್ಠ ಅದನ್ನು ಪ್ರಕಟಿಸುವ ಒಂದು ಸೌಜನ್ಯತೆಯನ್ನು ಕೂಡ ತೋರಿಸಲಿಲ್ಲ. ಅಂತಿಮವಾಗಿ ಕೂಡ ಇಂಥ ಒಬ್ಬ ಸಾಧಕನಿಗೆ ಸರಿಯಾದ ಗೌರವವನ್ನು ಕೊಡಲಿಲ್ಲ ಅಂತ ಬಹಳ ನೋವಿನಿಂದ ಹೇಳ್ಕೊಂಡಿದ್ದಾರೆ. ನಾನು ಆರಂಭದಲ್ಲೇ ಹೇಳಿದ ಹಾಗೆ ಜನಪ್ರಿಯ ಕಲಾವಿದರ ಬಗ್ಗೆ ವೀಕ್ಷಕರು ಹೆಚ್ಚು ವೀಕ್ಷಣೆ ಮಾಡ್ತಾರೆ ಅನ್ನುವ ಕಾರಣಕ್ಕಾಗಿ ಅಂಥವರ ಬಗ್ಗೆಯೇ ಸಂಚಿಕೆಯನ್ನು ಮಾಡೋದೇನು ಕಷ್ಟದ ಕೆಲಸ ಅಲ್ಲ. ಆದರೆ ನಾವು ಒಂದು ಬದ್ಧತೆಯಿಂದ ಈ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೀವಿ. ಕನ್ನಡ ಚಿತ್ರರಂಗದಲ್ಲಿ, ರಂಗಭೂಮಿಯಲ್ಲಿ, ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಕನ್ನಡ ಸಂಸ್ಕೃತಿಗೆ ತಮ್ಮದೇ ಆದಂಥ ಕೊಡುಗೆಗಳನ್ನು ನೀಡಿರುವ ಅನೇಕ ಮಹನೀಯರಿದ್ದಾರೆ. ಆ ಮಹನೀಯರ ಸಾಧನೆಗಳು ತೆರೆಯ ಮರೆಯಲ್ಲಿಯೇ ಉಳಿದು ಹೋಗಬಾರ್ದು, ಇವತ್ತಿನ ಪೀಳಿಗೆಯವರಿಗೂ ಗೊತ್ತಾಗಬೇಕು ಅನ್ನುವ ಕಾರಣಕ್ಕೆ ಇಂಥವರನ್ನು ಕುರಿತು ಕೂಡ ನಾವು ಸಂಚಿಕೆಗಳನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಕೇವಲ ಒಂದು ಹನ್ನೆರಡು ಹದಿನೈದು ನಿಮಿಷಗಳ ನಿಮ್ಮ ಸಮಯವನ್ನು ನಮಗಾಗಿ ಮೀಸಲಿಟ್ಟು ಈ ಸಂಚಿಕೆಗಳನ್ನು ನೋಡಿ. ನಿಮಗೆ ಸ್ವಲ್ಪವಾದರೂ ಇದರಲ್ಲಿ ಮಾಹಿತಿ ಖಂಡಿತವಾಗಿಯೂ ಸಿಗುತ್ತೆ. ಅದರಿಂದಾಗಿ ಮುಂದೆ ನಿಮ್ಮ ಸಾಹಿತ್ಯ, ಸಿನಿಮಾ, ರಂಗಭೂಮಿಯ ಆಸಕ್ತಿಗಳನ್ನು ಬೆಳೆಸ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಆದ್ದರಿಂದ ದಯವಿಟ್ಟು ನಮ್ಮ ಸಂಚಿಕೆಗಳನ್ನು ವೀಕ್ಷಣೆ ಮಾಡಿ, ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನನ್ನು ಒತ್ತುವ ಮೂಲಕ ಎಲ್ಲ ಸಂಚಿಕೆಗಳು ನಿಮ್ಮ ಬಳಿಗೆ ಬರುವ ಹಾಗೆ ನೋಡಿಕೊಳ್ಳಿ. ಬಂದ ಸಂಚಿಕೆಗಳನ್ನು ನೀವು ನೋಡಿ ಬೇರೆಯವರಿಗೂ ಫಾರ್ವರ್ಡ್ ಮಾಡಿ, ಆರ್ಥಿಕವಾಗಿ ಕೂಡ ನಮಗೆ ಸಹಾಯ ಮಾಡುವ ಮೂಲಕ ಇಂಥ ಮೌಲ್ಯಯುತವಾದ ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಡೋದಕ್ಕೆ ಸಹಾಯ ಮಾಡಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.